ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋದಲ್ಲಿ ನಾನು ಸಪ್ತಮಾತೃಕೆಯಲ್ಲಿ ಒಬ್ಬರಾದಂತಹ ಶ್ರೀ ಸಪ್ಲಮ್ಮ ದೇವಿಯ ಪವಾಡ ಮತ್ತು ಅವರ ಶಕ್ತಿಯ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. 400 ವರ್ಷಗಳ ಇತಿಹಾಸವಿರುವಂತಹ ಈ ತಾಯಿ ಈ ಊರಿನ ಜನರನ್ನು ರಕ್ಷಾ ಕವಚ ಥರ ಕಾಯ್ತಾ ಇದ್ದಾರೆ ಅಂತ ಈ ಊರಿನ ಜನ ನಂಬ್ತಾ ಇದ್ದಾರೆ.
ಈ saplamma devi ಅವರು 400ರಿಂದ 450 ವರ್ಷಗಳಿಂದ ಈ ಅಮ್ಮ ಸ್ಥಾಪನೆಯಾಗಿ ಈ ಪೂಜೆಗಳಿಗೆ ಒಳ್ಳೆ ಹೆಸರುವಾಸಿಯಾಗಿ ಬರ್ತಾ ಇದ್ದಾರೆ. ಅದೇ ದನಕರುಗಳು ಈ ಕೊರೋನಾ ಟೈಮ್ನಲ್ಲಿ ನಿಂತಿಲ್ಲ ಜಾತ್ರೆ. ಇಲ್ಲಿ ಯಾರಿಗೂ ರೋಗ ರುಜಿನ ಏನೂ ಬಂದಿಲ್ಲ. ಆ ಟೈಮ್ನಲ್ಲಿನೂ ಚೆನ್ನಾಗಿ ಜಾತ್ರೆ ಒಳ್ಳೆ ಚೆನ್ನಾಗಿ ನಡೀತು.
ಊರಿನಲ್ಲಿ ಏನಾದರೂ ಸಮಸ್ಯೆ ಮತ್ತು ಜಾನುವಾರುಗಳು ಸಾಯ್ತಾ ಇದ್ದರೆ ಇಲ್ಲಿ ಅಮ್ಮನ ಹತ್ರ ಬಂದು ಹರಕೆ ಹೊತ್ಕೊಂಡು ಅಮ್ಮನ ಒಂದು ಮೂರ್ತಿಯನ್ನು ಊರಿಗೆ ತಗೊಂಡೋಗಿ ಮೆರವಣಿಗೆ ಮಾಡ್ತಾರೆ. ಸೊ ಆಗ ಅಮ್ಮ ಅವೆಲ್ಲವನ್ನು ಕಷ್ಟದಿಂದ ಪರಿಹಾರ ಮಾಡ್ಕೊತಾರೆ ಅಂತ ಇಲ್ಲಿನ ಜನ ನಂಬ್ತಾರೆ.
ಈ ಜಾತ್ರೆ ಸುಮಾರು ಹಿಂದಿನ ಕಾಲದಲ್ಲಿ 2 ಕಿಲೋಮೀಟರ್ ವರೆಗೂ ಸೇರ್ತಾ ಇತ್ತು. 25-30 ಜೊತೆ ಎತ್ತುಗಳು ಸಹ ಸಾವಿರ ಎತ್ತುಗಳು ಬರ್ತಾ ಇತ್ತು. ಈಗ ಕಮ್ಮಿ ಆಗ್ತಾ ಬಂದು ಇವಾಗ 5-6 ಸಾವಿರ ಜನ ಸೇರಿ ಇಲ್ಲಿ ನಡೀತೈತೆ. ಅದರಲ್ಲಿನೂ ಇಲ್ಲಿ ಕೊಳ್ಳೋದ್ರಾಗ ಆಂಧ್ರ ಇವರೆಲ್ಲ ತಮಿಳ್ನಾಡಿನವರು ಅಕ್ಕಪಕ್ಕದ ಊರುಗಳಲ್ಲಿ ಎಲ್ಲ ಬರ್ತಾರೆ. ಇದು ಪೂರ್ವನಿಂದ ಮುತ್ತಾತ ಅವರಿಂದ ವಂಶ ಪರಂಪರೆ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇಲ್ಲಿ ವರ್ಷಕ್ಕೊಮ್ಮೆ ಹಸುಗಳ ಜಾತ್ರೆ ನಡೀತದೆ ಜನವರಿ ಮಾಸದಲ್ಲಿ. ಆಗ ಪಕ್ಕದ ರಾಜ್ಯಗಳಾದಂತಹ ಆಂಧ್ರ ಮತ್ತು ತಮಿಳುನಾಡಿನಿಂದ ಜನಗಳು ಬಂದು ಇಲ್ಲಿ ಹಸುಗಳನ್ನು ಕೊಳ್ಳೋದು ಮತ್ತು ಮಾರೋ ಒಂದು ಪದ್ಧತಿಯನ್ನು ಮಾಡ್ತಾರೆ. ಇಲ್ಲಿನ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಮತ್ತು ಈ ದೇವಸ್ಥಾನ ಇರೋದಾದರೂ ಎಲ್ಲಿ ಅಂತೀರಾ? ಬನ್ನಿ ಇಲ್ಲಿನ ಗ್ರಾಮಸ್ಥರಿಂದ ಕೇಳಿ ತಿಳಿಯೋಣ.
ನಮ್ಮ ಹೆಸರು ವಿ ಮುನಿಯಪ್ಪ ಅಂತ ಅರ್ಚಕರು. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು. ಈ ಒಂದು ದೇವಾಲಯ ಸಪ್ಲಮ್ಮ ದೇವಾಲಯ ಜಾತ್ರೆ ಪ್ರತಿ ವರ್ಷ ಜನವರಿಯಲ್ಲಿ ಪೌರ್ಣಮಿ ದಿವಸ ನಡೆಯುತ್ತದೆ. ಇಲ್ಲಿಗೆ ಹೊಸಕೋಟೆಗೆ 14 ಕಿಲೋಮೀಟ್ರು ಇಲ್ಲಿ ಆಗುತ್ತೆ ಕಿಲೋಮೀಟ್ರು. ಮಾಲೂರಿಂದ 12 ಕಿಲೋಮೀಟ್ರ್, ಹೊಸ ಇದು ಕೋಲಾರಿಂದ 25 ಕಿಲೋಮೀಟ್ರ್ ಆಗುತ್ತೆ.
ಕೋಲಾರ.
ಈ ರೀತಿ ಜಾತ್ರೆ ತುಂಬ ವಿಜೃಂಭಣೆಯಿಂದ ನಡೀತದೆ. ಇದು ಈ ದೇವಸ್ಥಾನ ಚಿಕ್ಕದಾಗಿತ್ತು ಮೊದಲು. ನಮ್ಮ ಮುತ್ತಾತನವರು ಸ್ವಲ್ಪ ಇದು ಮಾಡಿ ಚೆನ್ನಾಗಿ ಪ್ರೋತ್ಸಾಹ ಮಾಡಿ ದೇವಸ್ಥಾನ ಕಟ್ಟಿದ್ರು. ಆಮೇಲೆ ಮುಜರಾಯಿಗೆ ಸೇರಿಕೊಂಡು ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಈ ಅಮ್ಮನ ಮಹಿಮೆ ಹಸುಗಳಿಗೆ ಏನಾನ ಸಪ್ಪೆ ರೋಗ ಅದು ಇದು ಬಂದರೆ ಆ ಯಮ್ಮನ ಹರಕೆ ಮಾಡಿಕೊಂಡ್ರೆ ವಾಸಿ ಆಗಿ ಅವರು ಹರಕೆ ತೀರಿಸ್ಕೊಳ್ತಾರೆ. ಜನಗಳು ಬೇಕಾದಷ್ಟು ಸಹ ನೂರಾರು ಜನ ಈ ಬರ್ತಾರೆ. ಈ ಜಾತ್ರೆಗೆ 5,000 6,000 ಜಾತ್ರೆಗೆ ಎತ್ತುಗಳು ಸಹ ಸೇರ್ತವೆ. ಒಳ್ಳೆ ವಿಜೃಂಭಣೆಯಿಂದ ನಡೆಯುತ್ತದೆ. ಒಳ್ಳೆ ಬೇರೆ ಆಂಧ್ರ ಮತ್ತು ತಮಿಳ್ನಾಡಿನಿಂದ ಬಂದು ಇಲ್ಲಿ ಜಾತ್ರೆಗೆ ಹಾವೇರಿ, ಚನ್ನಪಟ್ಟಣ ಮುಂತಾದ ಊರುಗಳಿಂದ ಬಂದು ಈ ಜಾತ್ರೆಯಲ್ಲಿ ಎತ್ತು ಹಸುಗಳು ಎಲ್ಲ ಕೊಂಡ್ಕೊಂಡು ಹೋಗ್ತಾರೆ. ಇದೇ ರೀತಿಯಾಗಿ ಈ ದೇವಸ್ಥಾನ ಮಹಿಮೆ ಬಹಳ ಇದು. ಏನಾದ್ರು ರೋಗ ಅದು ಇದು ಬಂದರೆ ಊರುಗಳಲ್ಲಿ ಈ ಅಮ್ಮನವ್ರನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಹರಕೆ ತೀರಿಸ್ಕೊಂಡ್ರೆ ಆ ಊರಿನಲ್ಲಿರೋ ಹಸುಗಳಿಗೆಲ್ಲ ವಾಸಿಯಾಗಿ ಚೆನ್ನಾಗಿ ಆಗುತ್ತೆ.
ಚಾಕ್ನಹಳ್ಳಿ ಊರ ಹೆಸ್ರಾ?
ಹ್ಞೂ.
ನಿಮ್ಮ ಹೆಸರು?
ಮುನಿಯಪ್ಪ.
ಮುನಿಯಪ್ಪ.
ಹ್ಞೂ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ.
ಸಪ್ಲಮ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
3 ವರ್ಷಕ್ಕೆ.
3 ವರ್ಷದಿಂದ ಬರ್ತಾ ಇದ್ದೀರಾ. ಅದಕ್ಕೆ ಮುಂಚೆ ಬೇರೆ ಜಾತ್ರೆಗಳಿಗೆ ಹೋಗ್ಯಾರಾ? ಗೊತ್ತಾಯ್ತಿಲ್ಲ.
ಇಲ್ಲ.
ಈ 3 ವರ್ಷದಿಂದ ಇದೇ ಅಪ್ಪ ಬರ್ತಾ ಇರೋದು. ಎಷ್ಟು ಜೊತೆ ತಂದಿದ್ದೀರಾ?
ಪೂರ್ತಿ ಎಲ್ಲ ಕಂಡಲೆಲ್ಲ ನಮ್ಮದೇ, ಎಲ್ಲ ಮಾರಾಕಿದ್ದೀವಿ.
4 ಜೊತೆನಾ?
ಹ್ಞೂ, ಎಲ್ಲ ಬೆಳಿಗ್ಗೆ ಹೋಗ್ತಾ.
ನೀವು ಎಷ್ಟು ಜೊತೆ ತಂದ? ಎಷ್ಟು ರೇಟ್ ತದ?
ಇವು 3.5, ಅವು 4.5.
ಹಾ, ಇದು 3.5, ಅದು 4.5ನಾ?
ಹಾಂ, ಇನ್ನೊಂದು ಜೊತೆ ಊಟ.
ಯಾವ ದೊಡ್ಡಪ್ಪ?
ಅವು 4.5, ಇವು 3.5.
ಯಾವ ದೊಡ್ಡಪ್ಪ?
ಸಾಕುನಹಳ್ಳಿ.
ಸಾಕ್ನಳ್ಳಿ.
ಹ್ಞೂ
ಯಾವನಹಳ್ಳಿ ಹತ್ರ?
ಹ್ಞೂ, ಇದು ಸಜ್ಜಾಪುರ.
ಸಾಕ್ನಳ್ಳಿ.
ಹಾಂ, ಸಾಕುನಹಳ್ಳಿ.
ಅದೇ ನೀಲೇರಿ ಆ ಕಡೆ ಯಾವ ತಾನೆ?
ಎಷ್ಟಲ್ಲಿ ಬೀಳ್ತದ?
ಅಪ್ಪ ಇದ್ದಿರಿದೆ ಎಷ್ಟೆಲ್ಲ ಇದ್ರು ಇರೋದು ಒಬ್ಬನೇ ಇವಾಗ.
ಅಲ್ಲಲ್ಲ, ಅಲ್ಲಿ
ಅಲ್ಲು ಅಲ್ಲು
ಅಲ್ಲೇ ಒಬ್ಬನೇ ಓನರು.
ಅಲ್ಲು ಎಷ್ಟು?
ಎಷ್ಟಲ್ಲೋ?
ಇದು ಕಡೆ ಬಿದ್ದದ್ದು ಅದು ಆರದು.
ಆರಲ್ಲ.
ಹ್ಞೂ.
ಮಾಲೂರು ತಾಲೂಕು ಟೇಕಲ್ ಹೋಬಳಿ ಕೇದ್ರನಹಳ್ಳಿಯಿಂದ ಬಂದಿರೋದು. ಸತತವಾಗಿ 4 ವರ್ಷ ಬರ್ತಾನೆ ಇದ್ದೀವಿ. ಇದು ರೇಟ್ ಬಂದು ಇನ್ನೂ ಅಲ್ಲಿ ಹಾಕಿಲ್ಲ. ರೇಟ್ ಬಂದು 9 ಲಕ್ಷ. ದಿನಕ್ಕೆ 2 ಟೈಮ್ ಹಾಲು ಇಡ್ತೀವಿ, ಬೂಸ ಹಿಂಡಿ ಎಲ್ಲ ಇಡ್ತೀವಿ.
ಹಾ. ಹ್ಮ್.
ಹಸಿ ಮೇವು ಹಾಕಲ್ಲ, ಬರೀ ಒಣದ ಮೇವು ಹಾಕ್ತೀವಿ.
ಒಣಗಿದ ಮೇವು.
ವಾರಕ್ಕೆ 3 ಸತಿ ತೊಳಿತೀವಿ, ಬಿಸಿನೀರಲ್ಲೇ ತೊಳಿತೀವಿ.
ಹಾ.
ಪಾಯಸ ಇಡ್ತೀವಿ, ರಾಗಿ ಗಂಜಿ ಇಡ್ತೀವಿ, ಹಾಲು ಮೊಟ್ಟೆ.
ಮತ್ತೆ ಇವಾಗ.